Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿ ಪಟ್ಟಣದಲ್ಲಿ ಹಾಡಹಗಲೇ ಕಳ್ಳರ ಅಟ್ಟಹಾಸ. ಬೀದರ್ ಜಿಲ್ಲೆ ಉಸ್ತುವಾರಿ ಸಚಿವರು ಮತ್ತು ಬೀದರ್ ಜಿಲ್ಲೆ ಸಂಸದರ ಮನೆಯ ಪಕ್ಕದಲ್ಲಿರುವ ಉದ್ಯಮಿದಾರರಾದ ಶಿವು ಲೋಖಂಡೆಯವರ ಕಚೇರಿಯ ಮುಂದೆ ನಿಲ್ಲಿಸಿದ ಲೋಖಂಡೆಯವರ ಕಿಯಾ ಕಂಪನಿಯ ಕಾರಿನ ಸಂಖ್ಯೆ KA 39 M 4449 ಆಗಿದ್ದು, ಕಾರಿನ ಗಾಜು ಒಡೆದು 2 ಲಕ್ಷ ರೂಪಾಯಿ ದೋಚಿದ್ದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಆದ್ದರಿಂದ ಭಾಲ್ಕಿ ಪಟ್ಟಣದ ಜನರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಕಳ್ಳರನ್ನು ಕೂಡಲೇ ಪೊಲೀಸ್ ಸಿಬ್ಬಂದಿಗಳು ಪತ್ತೆ ಹಚ್ಚಬೇಕೆಂದು ಶಿವು ಲೋಖಂಡೆಯವರು ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ.
ಈಗ ಅದ ಹೊಟ್ಟೆ ಇಟ್ಕೊಂಡು ನೋಡಿ ಸರ್, ಏನು ಡೌಟ್ ಇಲ್ಲ. ಹೊಟ್ಟೆ ಇಟ್ಕೊಂಡು ಮತ್ತೆ ಡೌಟ್.
ಏನು ಡೌಟ್ ಬರ್ತದೆ? ಕೈ ಹಿಡ್ಕೊಂಡು ಡೌಟ್ ಬರ್ತದೆ, ಯಾರಿಗೆ ಬರ್ತದೆ? ಹೌದಾ?
ಈ ಕಡೆ.
ಬೆಳಗ್ಗೆ 11:30ಕ್ಕೆ ನಮ್ಮ ಶ್ರೀಕಾಂತ್ ಗೆ ನಾನೊಂದು ಚೆಕ್ ಕೊಟ್ಟು HDFC ಬ್ಯಾಂಕಿಗೆ ಕಳಿಸೀನಿ. ತಂದು ಅವನು ದುಡ್ಡು ಏನದ ನನ್ನ ಆಫೀಸ್ದಲ್ಲಿ ತಂದು ತಂದು ಏನದ ಗಾಡಿಯಲ್ಲಿಟ್ಟು ಒಂದು 2 ನಿಮಿಷ ನನಗೆ ಮಾತಾಡಬೇಕಂತೇಳಿ ಬಂದಾಗ ಆ 2 ಲಕ್ಷ ರೂಪಾಯಿ ಕಳವು ಒಂದು 5 ನಿಮಿಷದಲ್ಲಿ ಏನದ ಕಳವು ಮಾಡಲಾಗಿದೆ. ಅದರಿಂದ ನಾನು ಗಾಂಧಿ ಸರ್ಕಲ್ದಲ್ಲಿ ಈ ಥರ ಕಳವು ಆಗಿದ್ದು ಬಹಳ ಆಶ್ಚರ್ಯ ಆಗ್ತಾ ಇದೆ. ಇದಕ್ಕೇನದ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಪೊಲೀಸ್ ಬಾಂಧವರು ಕೂಡ ಕೂಡಲೇ ಸ್ಪಂದಿಸಿ ಬಂದೇನದ ನಮ್ಮದೆಲ್ಲ CC camera check ಮಾಡಿ ಆರೋಪಿಗೆ ಏನದ ಶೋಧ ಮಾಡ್ಲಿಕ್ಕೆ ಅಂತ DYSP ಸಾಹೇಬ್ರಲ್ಲಿ, ಸರ್ಕಲ್ ಸಾಹೇಬ್ರಲ್ಲಿ, ಪೊಲೀಸ್ ಬಾಂಧವರು ಎಲ್ಲರೂ ಕೂಡ ಬಂದು ಅದನ್ನು ಯಾರೇ ಆ ಕಳ್ಳ ಇರಲಿ, ಅವನಿಗೇನಂತ ಹಿಡಿಬೇಕಂತೇಳಿ ನಮ್ಮ ವಿನಂತಿ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.